ಎಕ್ಸ್ ವೈ ಜೆಡ್ ಇದೊಂದು ಸ್ಟೇಟ್ಮೆಂಟ್. ಈ ಸ್ಟೇಟ್ಮೆಂಟ್ನ ನಾವು ರಿವೀಲ್ ಮಾಡೋಕ್ಕಾಗಲ್ಲ.
ಅಲ್ಲ, ಜನನೇ ತೀರ್ಮಾನ ಮಾಡಲಿ. ನಮ್ದು ಈಗ ನಾವು ಏನ್ ಹೇಳಿದಾರೆ, ಒಬ್ಬೊಬ್ಬನ ಹುಟ್ಟಿದ್ರೆ ಬಾ ಅಂತ ಹೇಳಿದ್ರು, ನಾವು ಬಂದಿದ್ದೀವಿ. ಅದ್ರ ಪ್ರಕಾರ ನಾವು ಕಾನೂನು ಚೌಕಟ್ಟಿನಲ್ಲೇ ಬಂದಿದ್ದೀವಿ. ನೋಡಿ, ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ನಾವು ಫುಟ್ಪಾತ್ ಮೇಲೆ ನಿಂತ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ.
ಆಯ್ತು, ಮಾಡ್ಕೊಳ್ಳಿ, ವೇಟ್ ಮಾಡಿ ನೋಡೋಣ.
ಆಯ್ತು, ನಿಮ್ಮ ಸಲಹೆಯಿಂದ ನಾವಿನ್ನೂ ಹನ್ನೆರಡು ಗಂಟೆವರೆಗೂ ಕಾಯ್ತೀವಿ.
ದಯಮಾಡಿ ಇಬ್ಬರಿಗೂ ಹೇಳೋದು ಒಂದೇ ಮಾತು ನಾನು, ಯಾರೂ ಅವಾಚ್ಯ ಶಬ್ದಗಳನ್ನು ಬಳಸಕ್ ಹೋಗ್ಬೇಡಿ. ಇದು ಮೊದಲನೇದಾಗಿ ಹೇಳ್ತಾ ಇದ್ದೀನಿ ನಾನು.
ನೀವು ಹನ್
ಅವಾಚ್ಯ ಶಬ್ದ ಅವರು ಮಾತಾಡೋದನ್ನ ನಿಲ್ಲಿಸ್ಬೇಕಂತ ಬಂದಿದ್ದೀವಿ.
ಕೆಟ್ಟದಾಗಿ ಯಾರು ಮಾತಾಡೋ ಅವಶ್ಯಕತೆ ಇಲ್ಲ, ಇಲ್ಲಿ ಜಗಳ ಮಾಡೋದು ಅವಶ್ಯಕತೆ ಇಲ್ಲ.
Hindu ಧರ್ಮದಲ್ಲಿ ಸಂಸ್ಕಾರದಲ್ಲಿ ಆ ರೀತಿ ಕೆಟ್ಟ ಪದ ಬಳಸುವಾಗಿಲ್ಲ.
ಎಳ್ಳೆಳ್ಳು ಮಾತಲ್ಲಿ ಇದು ಇತ್ಯರ್ಥ ಮಾಡುವ ಕಾರ್ಯಕ್ರಮ ಅಷ್ಟೇ ಇದು. ಜಗಳ ಮಾಡೋದು ಅವಶ್ಯಕತೆ ಇಲ್ಲ ಸರ್ ಇದು ಯಾರು.
ಮುಂದಿನ ಪೀಳಿಗೆ ನಾನು ಇಲ್ಲಿ ಬಂದಿದ್ದ ಮೂಲ ಉದ್ದೇಶ ಕಾರಣನೇ ಇದು. ಸಂತೋಷ್ ರೆಡ್ಡಿ ಅವರು ನನ್ನ ಸಹೋದರನೇ, ಪುನೀತ್ ಕೆರೆಹಳ್ಳಿ ನಮ್ಮ ಸಹೋದರನೇ. Hindu ಬಾಂಧವರು ಪ್ರತಿಯೊಬ್ಬರು ನಮ್ಮ ಅಣ್ಣ ಸಂಬಂಧರೇ. ಇಲ್ಲಿ ಯಾರು ಯಾರನ್ನು ನಿಲ್ಸೋದು ಬೇಡ. ಅವರು ಓಪನ್ ಚಾಲೆಂಜಿಂಗ್ ಹಾಕಿದ್ರು, ಆಫೀಸ್ ಹತ್ರ ಬನ್ನಿ ಅಂತ ನಾವು ಬಂದಿದ್ದೀವಿ. ಮೂಲ ಏನು ಗೊತ್ತಾ, ಒಬ್ಬ ಆ ಮಾತು ನಮ್ಮ ಬಾಯಲ್ಲಿ ಹೇಳಲಿಕ್ಕೆ ಕಷ್ಟ ಆಗುತ್ತೆ. ಎಲ್ರಿಗೂ ಅವ್ರವ್ರದ್ದೇ ಆದ ಸಂಸ್ಕಾರ ಸಂಸ್ಕೃತಿ ಇರುತ್ತೆ. ನಾವು ಮುಂದಿನ ಪೀಳಿಗೆಗೆ ಏನು ಕೊಡ್ಬೇಕು ಅನ್ನೋದಿರುತ್ತೆ. Hindu ಹೋರಾಟಗಾರರು ಹಾದಿ ಬೀದಿಲಿ ನಿಂತ್ಕೊಂಡು ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ದೂರ್ತಾ ಇದ್ದಾರಲ್ಲ, ಅದನ್ನ ನೋಡೋಕ್ಕಾಗದೆ ಸಹಿಸೋಕ್ಕಾಗದೆ ನಾವು ಬಂದ್ವಿ. ಪುನೀತ್ ಕೆರೆಹಳ್ಳಿ ಬುದ್ಧಿ ಹೇಳಕ್ಕೆ ಅವ್ರ ಮೇಲಿರೋ ಕಳಂಕನ ಮುಕ್ತ ಮಾಡ್ಲಿಕ್ಕೆ ಬಂದಿದ್ದೀವಿ ವಿನಃ ಅವ್ರಿಗೆ ಯಾವ ಗಲಾಟೆ ಮಾಡೋದಾಗ್ಲಿ ತೊಂದರೆ ಆಗ್ಲಿ ಇಲ್ಲ. ಫೋನ್ ಪೇ ಗೂಗಲ್ ಪೇ ಭಿಕ್ಷುಕ, ಈಗ ನಾವೇ Hindu ಸಂಘಟನೆ, ನಮ್ದು ಕೂಡ ಸ್ವಂತ ಸಂಘಟನೆ ಇದೆ, Hindu ಧರ್ಮ ಸಂರಕ್ಷಣಾ ವೇದಿಕೆ ಅಂತ. ನಾನು ಕೂಡ ಅದ್ರ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿದ್ದೀನಿ. ನಾವೀಗ ಏನಾರು ಒಂದು ಕಾರ್ಯ ಮಾಡ್ಲಿಕ್ಕೆ ಹೋದ್ರೆ ಫೋನ್ ಪೇ ಗೂಗಲ್ ಪೇ ನಿಮ್ದಿಲ್ವಾ ಅಂತ ಕೇಳ್ತಾರೆ. ಈ ಆಡು ಮಾತುಗಳ ಥರ ಕಾಮಿಡಿ ಆಗ್ಬಿಟ್ಟಿದ್ದಾರೆ ಬೇರೆ ಹೋರಾಟಗಾರರು ಇವರಿಂದ. ಏನೇ ಇದ್ರು ಇವರೇ ಮುಕ್ತವಾಗಿ ಹಾಕ್ತಿದ್ರಲ್ಲ, ಎಷ್ಟೆಲ್ಲ ಕಲೆಕ್ಷನ್ ಆಗ್ತಿತ್ತು, ಇಷ್ಟ ಆಗಿದೆ, ಖರ್ಚು ವೆಚ್ಚ ಆಗಿದೆ ಅಂತ ಅವ್ರು ಓಪನ್ ಆಗಿ ಇಲ್ಲಿವರೆಗೆ ಹೇಳುವಾಗ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದಾರೆ, ತಪ್ಪೇನಿಲ್ಲ. ಆಗ ನೀವು ನಿಜವಾಗ್ಲೂ ನೀವು ಒಳ್ಳೆ ವ್ಯಕ್ತಿ, ಸಮಾಜಕ್ಕೇನೋ ಸೇವೆ ಮಾಡಕ್ ಬಂದಿದ್ದೀರಪ್ಪ, ನೀವು ಮಾಡಿ ಒಳ್ಳೆ ಸೇವೆ. ನೂರ ಒಬ್ರಲ್ಲ ಲಕ್ಷಾಂತರ ಜನ ಸೇವೆ ಮಾಡಿದ್ರು ಧರ್ಮಗಳ ಸೇವೆಯಲ್ಲಿ ನಿಲ್ಲೋದಿಲ್ಲ ಕಾರ್ಯ. ನೀವು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಪುನೀತ್ ಕೆರೆಹಳ್ಳಿ ಹೇಳಿದ್ರೆ ಮಾಡಿ, ನಿಮ್ ನಮ್ಮ ಬೆಂಬಲ ನಿಮ್ಗೆ ಇದ್ದೇ ಇದೆ. ಹಾಗಂತ ಹೇಳಿ ನೀವು ಬನ್ನಿ ಅಂತ ಕರೆದು ಬಂದಾಗ ನೀವು ಹಾದಿ ಬೀದಿಲಿ ನಿಲ್ಸಿರೋದು ಭಾಳ ಇದು ಅಕ್ಷಮ್ಯ. ಯಾರು ಹಿಂದೂಗಳು ಒಪ್ಪೋದು ಇಲ್ಲ. ಎಲ್ಲ ಸಮಸ್ತ ಕರ್ನಾಟಕದ ಹಿಂದೂಗಳ ಪರವಾಗಿ ಬಂದಿದ್ದೀವಿ, ನೀವು ಕರೆದಿದ್ದಕ್ಕೆ ಬಂದಿದ್ದೀವಿ, ಚಾಲೆಂಜ್ ಕೊಟ್ಟಿದ್ರಿ, ಅಕ್ಸೆಪ್ಟ್ ಮಾಡಿದ್ವಿ. ನನ್ನ ಸಹೋದರ ಸಂತೋಷ್ ರೆಡ್ಡಿ ಪರವಾಗಿ ಯಾಕೆ ಬಂದ್ವಿ ಅಂತ ಹೇಳಿದ್ರೆ, ನಾನು ಬಂದಿದ್ದು ಮೂಲ ಉದ್ದೇಶ, ಮೂಲ ಕಾರಣ ಮತ್ತೆ ಹೇಳ್ತೀನಿ, ಅವ್ರ ತಾಯಿನ ನೀವು ನಿಂದಿಸಿದ್ದು ತಪ್ಪು. ಪ್ರತಿ ಸಲಾನು ಪ್ರತಿ ಸಲಾನು ಒಬ್ಬೊಬ್ಬರನ್ನು ನೀವು ಆ ಒಂದು ಅಪ್ಪನಿಗೆ ಹುಟ್ಟಿದ್ದೀರ, ಅದೆಲ್ಲ ನಮ್ಮ ಭಾಷೆಯಲ್ಲಿ ಬರಬಾರ್ದು. Hindu ಸಂಸ್ಕೃತಿಯಲ್ಲಿ ಅದಿಲ್ಲ. ಆ ಪದ ಬಳಸಿರೋದ್ರಿಂದ ನಾನು ಅದನ್ನ ಖಂಡಿಸ್ತೀನಿ. ಆ ಮಾತುಗಳನ್ನ ಇನ್ನು ಮುಂದೆ ಆದ್ರೂ ನೀವು ನಿಲ್ಲಿಸಿ ಸಮಾಜ ಸೇವೆ ಮಾಡಿ, ಮುಕ್ತವಾಗಿ ಮಾಡಿ. ಹತ್ತು ರೂಪಾಯಿ ಬಂದಿದೆ ಅದು ನಿಮ್ಮ ಯಾರೋ ಕೊಟ್ಟಿದ್ದಾರೆ ಕಾಣಿಕೆ, ನೀವು ಮಾಡ್ಕೊಂಡು ಹೋಗಿ. ಹಾಗಂತೇಳಿ ನಿಮ್ಮನ್ನು ನೋಡಿ ನಾಳೆ ಮುಂದಿನ ಪೀಳಿಗೆ ನಮ್ಮ ಜನ್ರೇಷನ್ ಬೇರೆ ಧರ್ಮದವ್ರು ನಮ್ಮನ್ನೇನು ಅನ್ಕೋತಾರೆ, ಇವ್ರು ಇವ್ರು ಒಬ್ರೊಬ್ರು ಒಗ್ಗಟ್ಟಿಲ್ಲ, ಇವ್ರು ಹೊಡೆದಾಡ್ಕೊಂಡು ಹೋಗ್ತಿರ್ತಾರೆ ಅಂತ ಹೇಳಿ ಅವ್ರುಗಳು ನಗೋ ಪಾಟಿಗೆ ಇವತ್ತು ನಗೆ ಪಾಟಿಗಾಗಿದೆ Hindu ಸಮಾಜ. ಹಾಗಾಗಿ ಎಲ್ಲರೂ ಒಗ್ಗಟ್ಟಾಗಿ ಒಂದುಗೂಡಿ ಹೋಗ್ಬೇಕು ಅನ್ನೋ ಉದ್ದೇಶಕ್ಕೆ ನಾವು ಬಂದ್ವಿ ವಿನಃ ಮಾತುಗಳನ್ನ ಯಾರ್ಯಾರ ಮಕ್ಕಳಿಗೆ ಏನಾರ ಹೇಳಿದ್ರೆ, ಈಗ ಅವ್ರ ತಾಯಿಗೆ ಹೇಳಿದ್ರೆ ಅವ್ರ ಮನೇಲಿ ಏನ್ ಹೇಳ್ತಾರೆ, ಎಂತ ಸಮಾಜ ಸೇವೆಗೆ ಯಾಕಪ್ಪ ಹೋಗ್ತೀವಿ ಮನೇಲಿ ಇರೋ ಅಂತ ಹೇಳ್ತಾರೆ. ಹಾಗಾದ್ರೆ ಹೋರಾಟಗಾರರೆಲ್ಲ ಮನೇಲಿ ಇದ್ಬಿಟ್ರೆ ಮುಂದೆ ಧರ್ಮನ ನಡ್ಸ್ಕೊಂಡು ಹೋಗೋರು ಯಾರಪ್ಪ? ಒಳ್ಳೆ ಸಂದೇಶ ಕೊಡಿ ಅಂತ ಹೇಳೋದು. ಆ ಮಾತುಗಳನ್ನ ನಿಲ್ಲಿಸಿ ಸಮಾಜ ಸೇವೆ ಎಲ್ಲರೂ ಒಗ್ಗಟ್ಟಾಗಿ ಮಾಡ್ಕೊಂಡೋಗಿ. ಇಲ್ಲಿ ವೈಷಮ್ಯ ಬೇಡ, ದುಶ್ಮನಿ ಬೇಡ, ಹೌದಾ? ಪ್ರೀತಿಯಿಂದ ಎಲ್ಲರೂ ಒಗ್ಗಟ್ಟು ಹೋಗಿ ಕೈ ಜೋಡಿಸಿ. ಕರೆದಿದ್ದೀರಾ, ಬಂದಿದ್ದಾರೆ, ಚಾಲೆಂಜ್ ಅಕ್ಸೆಪ್ಟ್ ಮಾಡಿ. ನಾವು ಕೂಡ ಬಂದಿದ್ವಿ. ಯಾಕೆಂದ್ರೆ ತಾಯಿನ ನಿಲ್ಸಿದ್ದು ತಪ್ಪು. ಸಂತೋಷ್ ರೆಡ್ಡಿ ತಾಯಿ ಬೇರೆ ಅಲ್ಲ, ನಮ್ಮ ತಾಯಿ ಬೇರೆ ಅಲ್ಲ. ಇದೇ ಪುನೀತ್ ಕೆರೆಹಳ್ಳಿ ಅವರು ಸಪೋರ್ಟರ್ಸ್ ನಾವೆಲ್ಲ ಸ್ಟಾರ್ಟಿಂಗ್ ಅಂಡ್ ಬಿಗಿನಿಂಗ್ ಇಂದ. ನನ್ನ ಒಂದು ಮನಸ್ಸಿಗೆ ಕಾಡಿದ ಪ್ರಶ್ನೆ ಏನಂತ ಹೇಳಿದ್ರೆ, ಅಲ್ಲಿ ಮೊನ್ನೆ ಉಜಿರೆಗೆ ಹೋಗಿ ಒಂದು ಕಾರ್ ಮೇಲೆ ನಿಂತ್ಕೊಂಡು ಒಂದು ಪ್ರತಿ ಅವರು ಒಂದು ಪ್ರೊಟೆಸ್ಟ್ ಮಾಡ್ತಾರೆ, ಅದೇ ಅದು ಧರ್ಮಸ್ಥಳದ ಒಂದು ವಿಚಾರವಾಗಿ. ಯಾವುದನ್ನು ಸಂಸ್ಕೃತ ಹೇಳೋದಿಲ್ಲ, ನಿಮಗೆಲ್ಲ ಗೊತ್ತಿದೆ ವಿಷಯ ಅಂತ. ಅಲ್ಲಿ ಸೂಲಿಬೆಲೆ ಅವ್ರ ತಾಯಿನ, ಸೂಲಿಬೆಲೆ ಅವ್ರ ತಾಯಿ ಕೂಡ ನಮ್ಮ ತಾಯಿನೇ, ಅವ್ರ ತಾಯಿನ ಯಾರೋ ನಿಂದನೆ ಮಾಡಿದ್ರು ಅಂತೇಳಿ ಅಲ್ಲಿ ಹೋಗಿ ನೀವು ಪ್ರೊಟೆಸ್ಟ್ ಮಾಡ್ತೀರಾ. ಸಂತೋಷ್ ರೆಡ್ಡಿ ಅವ್ರ ತಾಯಿ ನಿಮ್ಗೆ ತಾಯಿ ಆಗಿಲ್ಲ ಯಾಕೆ? ಅವರು Hindu ಅಲ್ವಾ? ಎಲ್ಲರ ತಾಯಿಗಳು ತಾಯಿನೇ. ಅದು ಗೌರವ ಕೊಟ್ಟು ನಡ್ಕೊಂಡು ಹೋಗಿ ಪುನೀತ್ ಕೆರೆಹಳ್ಳಿ ಅವರೇ, ನಾವು ನಿಮ್ಮ ಜೊತೆ ಇದ್ದೇ ಇರ್ತೀವಿ, ಸಮ Hindu ಸಮಾಜ ನಿಮ್ಮ ಜೊತೆ ಇರುತ್ತೆ. ಆದ್ರೆ ನೀವು ಮಾಡೋ ಕೆಲಸನ ಮುಕ್ತವಾಗಿ ಮಾಡಿ, ಭಾಷೆನ ತಿದ್ಕೊಳ್ಳಿ, ಅದು ನಿಮಗೂ ಒಳ್ಳೇದು, Hindu ಸಮಾಜಕ್ಕೂ ಒಳ್ಳೇದು ಅಂತ ಹೇಳಿ.
ಒನ್ ಅವರ್ ವೇಟ್ ಮಾಡಿ, ಬಂದ್ರೆ ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಳಿ, ಇಲ್ಲ ಅಂದ್ರೆ ನಿಮ್ ದಾರಿ ನಿಮ್ಗೆ, ಅವ್ರ ದಾರಿ ಅವ್ರಿಗೆ.
ಸರಿ ಸರ್. ಇಲ್ಲಿ ನಾವು ಜಗಳ ಮಾಡ್ತಾ ಇಲ್ಲ, ಜಗಳ ಮಾಡ್ತಾ ಇಲ್ಲ. ನಾನು ಸಮಸ್ತ Hindu ಬಾಂಧವರ ಪರವಾಗಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ನಾನು ಒಬ್ಬ ಹಿಂದೂನೇ. ನನ್ನ ಉದ್ದೇಶ ಫೋನ್ ಪೇ ಗೂಗಲ್ ಪೇ ಅನ್ಯ ಧರ್ಮದವರು ನಮ್ಮನ್ನು ಫೋನ್ ಪೇ ಗೂಗಲ್ ಪೇ ಅಂತ ಹೀಯಾಳಿಸ್ತಾರೆ. ಯಾರು Hindu ಪರ ಹೋರಾಟಗಾರರು ಇಲ್ಲಿವರೆಗೂ ಫೋನ್ ಪೇ ಗೂಗಲ್ ಪೇ ಹಣ ಕೇಳಿದಂಥ ಇತಿಹಾಸ ಇಲ್ಲ. ಇವರು ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತಾರೆ, ಮಾಡಲಿ. ಒಂದು ಗೋಶಾಲೆ ನಡೆಸ್ತಾರೆ, ಕೊಡ್ತಾರೆ, ಅದು ನಡೆಸಲಿ. ಆದರೆ ಫೋನ್ ಪೇ ಗೂಗಲ್ ಪೇ ಮುಖಾಂತರ ಹಣ ಕೇಳೋದನ್ನು ನಿಲ್ಲಿಸ್ಬೇಕು ಅಂತೇಳಿ ನಾನು ಕೇಳಿದಾಗ, ನೀನು ಯಾರು, ನೀನು ದೇಣಿಗೆ ಕೊಟ್ಟಿದ್ದೀಯಾ, ನೀನು ಯಾರು ಕೇಳೋಕ್ಕೆ ಅಂತ ಪ್ರಶ್ನೆ ಮಾಡಿದರು. ನಾನು ಕೊಟ್ಟಿದ್ದೀನಪ್ಪ ಅಂತ ಹೇಳ್ಬಿಟ್ಟು ಒಂದು ರೂಪಾಯಿನ ದೇಣಿಗೆ ಹಾಕ್ತೆ. ಅದ್ರ ಪ್ರಕಾರ ನಾನು ಇವತ್ತು ನನ್ನ ಆಫೀಸಿಗೆ ಬಾ, ನೀನು ಗಂಡಸಾದರೆ ನಿಮ್ಮ ಅಪ್ಪನ ಕೊಟ್ಟಿದ್ದೀರಿ ಅಂತ ಹೇಳಿದ್ರು. ಅದ್ರ ಪ್ರಕಾರ ನಾನು ಇವತ್ತು ಬಂದಿದ್ದೇನೆ. ಇವತ್ತು ಅವರು ಹನ್ನೊಂದು ಗಂಟೆಗೆ ನನಗೆ ಹೇಳಿದರು. ಹನ್ನೊಂದು ಹತ್ತು ಐವತ್ತೈದಕ್ಕೆ ನಾನು ಇಲ್ಲಿದ್ದೀನಿ. ಹತ್ತು ಐವತ್ತೈದಕ್ಕೆ ನಾನು ಇಲ್ಲಿ ಕಾಯ್ತಾ ಇದ್ದೀನಿ. ಇನ್ನೂ ಯಾರೂ ಬಂದಿಲ್ಲ, ಕಾಯ್ತಾ ಇದ್ದೀನಿ ನಾನು. ಈಗ ನಮ್ಮ ಸಂಜೀವ್ ಮರಡಿಯವರು ಹೇಳಿದರು, ಒಂದು ಅರ್ಧ ಗಂಟೆ ಒನ್ ಅವರ್ ವೆಯ್ಟ್ ಮಾಡಿ, ಇಲ್ಲಿ ತೊಂದರೆ ಕೊಡೋದು ಬೇಡ ಸಾರ್ವಜನಿಕರಿಗೆ. ನಾನೀಗ ಒಂದು ಗಂಟೆ ಅರ್ಧ ಗಂಟೆ ಈಗ ಆಲ್ರೆಡಿ ಬಂದು ಅರ್ಧ ಗಂಟೆ ಆಯಿತು, ನಾನು ಕಾಯ್ತೇನೆ. ಅರ್ಧ ಗಂಟೆ ಕಾದ್ಮೇಲೆ ಇಲ್ಲಿ ಯಾರಿಗೂ ಸಾರ್ವಜನಿಕ ಆಗಲಿ ತೊಂದರೆ ಕೊಡೋ ಉದ್ದೇಶ ನನಗಿಲ್ಲ. ಅವ್ರೇನಾದರೂ ಬಂದಿಲ್ಲ ಅಂದರೆ ಜನನೇ ತೀರ್ಮಾನ ಮಾಡಲಿ.
ಸರ್, ಈಗ ಈಗಾಗಲೇ ಏನು ಸಾಮಾಜಿಕ ಜಾಲತಾಣದಲ್ಲಿ ಏನೊಂದಷ್ಟು ವಿವಾದಗಳು ಓಡಾಡ್ತಿದೆ, ಇವೆಲ್ಲ ಒಂದಷ್ಟು ಕಮೆಂಟ್ಗಳಾಗಿರ್ಬೋದು, ಮತ್ತು ಏನು ವಾದ ವಿವಾದಗಳು ನಡೀತಿದೆ, ಇದೆಲ್ಲ ಒಂದು ರೀತಿ ನೋಡ್ತಾ ಇದ್ರೆ ಬೇರೆ ಸಮಾಜ, ಅದೇ ಆ Hindu ಸಮಾಜಕ್ಕೆ ಒಂದು ರೀತಿಯಾಗಿ ಚ್ಯುತಿ ಬರೋ ರೀತಿ ಒಂದು ಕಪ್ಪು ಚಿಕ್ಕಿ ಚುಕ್ಕಿ ಅನ್ನೋದ್ರ ಬಗ್ಗೆ ಅನಿಸ್ತದೆ. ಯಾಕಂದರೆ Hindu ಸಮಾಜದಲ್ಲಿ ಒಂದು ಹೆಣ್ಣಿನ ಬಗ್ಗೆ ಈಗಾಗಲೇ ಸಾಕಷ್ಟು ಒಂದು ಒಳ್ಳೆ ವಿಚಾರ, ಒಂದು ಆ ಮಾತೃ ಸಮ ಒಂದು ಸ್ಥಾನವನ್ನು ನೀಡ್ತೀವಿ.
ಹೌದು
ಆ ಒಂದು ವಿಚಾರದಲ್ಲಿ ಮಾ ಒಂದು ತಾಯಿಯ ಸ್ವರೂಪ ಅಂದರೆ ಯಾರೇ ಆಗಿರ್ಬೋದು, ಯಾರೇ ತಾಯಿ ಆದ್ರು ಎಲ್ಲರಿಗೂ ತಾಯಿ ಆಗಿರ್ತಾರೆ.
ಹೌದು
ಸೊ ಅಂಥವ್ರ ಬಗ್ಗೆ ಮಾತಾಡ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ ಸಾಮಾಜಿಕ ಜಾಲತಾಣದಲ್ಲಿ ಅಂತ?
ಸರ್, ಈಗ ನಾನು ಬಂದಿರೋ ಉದ್ದೇಶನೇ ಅದು. ಅವರು ಅವ್ರು ಇನ್ನೊಬ್ಬ ಅವ್ರ ಶಿಷ್ಯ ಯಾರು ಪ್ರವೀಣ್ ಸೂರ್ಯ ಅನ್ನೋ ಹುಡುಗ, ಇಪ್ಪತ್ತೈದು ವರ್ಷದ ಹುಡುಗ ಇದ್ದಾನೆ ಅವನು. ನೀನು ಒಬ್ಬ ಒಬ್ಬ ಅಪ್ಪನಿಗೆ ಹುಟ್ಟಿದೀಯಾ, ಬಾ ಇಲ್ಲಿ ನನ್ನ ಆಫೀಸಿಗೆ ಗಂಡಸಾದರೆ ನೀನು ಬಾ, ಬಂದ್ಬಿಟ್ಟು ಕೇಳು ಅಂತ ಹೇಳಿದ್ರು. ಈ ಥರ ಅಶ್ಲೀಲವಾಗಿ ಹೆಣ್ಣನ್ನು ಒಂದು ಈಡದ ಕೀಳು ಮಟ್ಟದಲ್ಲಿ ನೋಡ್ತಾರಲ್ಲ, ಈಗ ಅವ್ರ ತಾಯಿ ಬೇರೆಲ್ಲ, ನಮ್ಮ ತಾಯಿ ಬೇರೆಲ್ಲ. ನಾನೇನಾದರೂ ಅಶ್ಲೀಲವಾಗಿ ಶಬ್ದ ಬಳಕೆ ಮಾಡಿದರೆ ಖಂಡಿತವಾಗ್ಲೂ ನಾನು ಕ್ಷಮೆ ಕೇಳ್ತೇನೆ. ಈಗ ಇವ್ರೇನು ಇವ್ರೇನು ಮಾತಾಡಿದಾರಲ್ಲ, ಇವ್ರು ಖಂಡಿತವಾಗ್ಲೂ ಕ್ಷಮೆ ಕೇಳಬೇಕು. ಇಲ್ಲಿ ನನ್ನ ಕ್ಷೇತ್ರದ ಇಷ್ಟ, ಇವರು ಸಂ Hindu ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಮಾಡಲಿ, ಮಾಹಿತಿ ಕೊಡಿ ನನಗೆ, ಮಾಹಿತಿ ಕೊಡಿ ಅದು ಸಂಬಂಧಪಟ್ಟಂಗೆ, ಇಷ್ಟೇ ನಾನು ಕೇಳ್ತಾ ಇರೋದು.
ಈಗ ಈಗಾಗಲೇ ಬಂದ್ ಬಂದಿದ್ದೀರಾ, ಇನ್ನು ಬಂದಿಲ್ಲ ಅವರು, ಏನಾಗುತ್ತೆ? ಈಗಾಗಲೇ ನಿಮ್ಮ ನಿಮ್ಮ ಬಗ್ಗೆ ಸಂಜೀವ್ ಮರಡಿಯವರು ಮಧ್ಯಸ್ಥಿಕೆ ವಹಿಸ್ತೀನಿ ಅಂತ ಹೇಳಿದ್ದಾರೆ.
ಸರ್ ಈಗ ಸರ್ ಈಗ ಸಂಜೀವ್ ಮರಡಿಯವರು ನಮಗೆ ಫೋನ್ ಮಾಡಿ ಹೇಳಿದರು, ನಿನ್ನೆನೇ ಅವರು ಏನೋ ಫೋನ್ ಮಾಡಿದ್ರು ಅಂತ ಹೇಳಿದರು. ಹನ್ನೊಂದು ಗಂಟೆಗೆ ನಾವು ಬರ್ತೀವಿ ಬನ್ನಿ ಅಂತ ಹೇಳಿದ್ರಂತೆ. ಸಂಜೀವ್ ಮರಡಿಯವರು ಏನು ಹೇಳಿದ್ದಾರೆ, ಮಧ್ಯಸ್ಥಿಕೆ ನಾನು ವಹಿಸ್ತೀನಿ, ದಯವಿಟ್ಟು ಇದು ಯಾವುದೋ ಗೊಂದಲ ಸೃಷ್ಟಿ ಮಾಡಿಬಿಡಿ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ನಾನು ಅವರು ಮಾತಿನಂತೆ ಅವ್ರು ಏನು ಹೇಳಿದ್ರು, ಒಂದು ಗಂಟೆವರೆಗೂ ಕಾಯಿರಿ. ಈಗ ಆಲ್ರೆಡಿ ನಾನು ಅರ್ಧ ಗಂಟೆ ಆಯಿತು ಬಂದು, ಹನ್ನೆರಡುವರೆ ಹನ್ನೆರಡು ಗಂಟೆವರೆಗೂ ಕಾಯ್ತೀವಿ. ಅದಾದ ನಂತರ ಅವ್ರು ಏನು ಹೇಳ್ತಾರೋ ಅದ್ರ ಪ್ರಕಾರ ಮುಂದಿನ ತೀರ್ಮಾನ ಮಾಡ್ತೀವಿ.
ಟ್ಯಾಬ್ಲೆಟ್ ತಗೋಬೇಕಿತ್ತು, ಅದಕ್ಕೆ ಹೋಗಿದ್ದೆ. ಬಂದು ಮ್ಯಾಲ್ ಬಂದು ಆರಾಮಾಗಿ ಕುತ್ಕೊಂಡು ಅವನಿಗೆ ಲೆಕ್ಕ ತಗೊಳಕ್ಕೇನಂತೆ, ಹಾ ಆರಾಮಾಗಿ ಮ್ಯಾಲ್ ಬಂದ್ ಲೆಕ್ಕ. ನಾವು ಮಾಧ್ಯಮಕ್ಕೆ ಏನಾಗುತ್ತೆ, ಅವ್ನ್ ಲೆಕ್ಕ ತಗೋಬೇಕಾದ್ರೆ ಮಾಧ್ಯಮ ಇಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಏನಾಗುತ್ತೆ, ಈಗ ಇದೊಂದು ಸ್ಟೇಟ್ಮೆಂಟ್ ಅನ್ಕೊಳ್ಳೋಣ, ಎಕ್ಸ್ ವೈ ಜೆಡ್ ಇದೊಂದು ಸ್ಟೇಟ್ಮೆಂಟ್. ಈ ಸ್ಟೇಟ್ಮೆಂಟ್ ನ ನಾವು ರಿವೀಲ್ ಮಾಡೋಕ್ಕಾಗಲ್ಲ. ಯಾಕೆ ಅಂದ್ರೆ ಅಲ್ಲಿ ಪ್ರತಿಯೊಂದು U P I I D, transaction I D, ಅವ್ನ ಬ್ಯಾಂಕ್ ಡೀಟೇಲ್ಸ್ ಇರುತ್ತೆ. ನಾನು ಅದನ್ನ ಮೀಡಿಯಾ ಮುಂದೆ ಹಾಕಿದ್ರೆ ಅಕಸ್ಮಾತ್ ಅವ್ನು ಯಾರೋ ಒಬ್ಬ ವಿಡಿಯೋ ಮಾಡ್ಕೊಂಡ್ರೆ ಈ ಯಾರು ನನಗೆ ಏನ್ ಕೊಟ್ಟಿದ್ದಾರೆ ಅನ್ನೋದು ಅವ್ನ ಡೀಟೇಲ್ಸ್ ಹೋದ್ರೆ ಪಾಪ ಅವ್ರು ಗೌರ್ಮೆಂಟ್ ಜಾಬಲ್ಲಿ ಇರ್ಬೋದು, ಮತ್ತೆ ಯಾವ್ದೋ ವಿಚಾರದಲ್ಲಿ ಇರ್ಬೋದು. ಅವ್ರಿಗೆ ಏನ್ ಬೇಕು, ನನ್ನ ಸಂಘಟನೆಗೆ ಹಣ ಎಷ್ಟು ಬಂದಿದೆ, ಏನಕ್ಕೆ ಖರ್ಚು ಮಾಡಿದೀವಿ ಅಂತ ಅಲ್ವಾ. ಈಗ ನಾನು ಇದನ್ನ ಅವನಿಗೆ ಇಲ್ಲಿ ಸ್ಟೇಟ್ಮೆಂಟ್ ಇದೆ, ನನ್ನ ಬ್ಯಾಂಕ್ ಖಾತೆ, ಆ ರಾಷ್ಟ್ರ ರಕ್ಷಣಾ ಪಡೆ ಖಾತೆ. ನೋಡಿ, ಇದು ಫಸ್ಟ್ ಟೈಮ್ ನನಗೆ ಇದುವರೆಗೂ ಪಿ ಎಫ್ ಐ ಸಂಘಟನೆ ಅದಾಯ್ತು, ಎಸ್ ಡಿ ಪಿ ಐ ಸಂಘಟನೆ ಇದಾವೆ, ರಾಜ್ಯದಲ್ಲಿ ಬೇರೆ ಬೇರೆ ಸಂಘಟನೆಗಳಿದಾವೆ. ಯಾವ್ದನ್ನಾರು ಲೆಕ್ಕ ಕೇಳ್ತಾರೆ ಅವರು? ಯಾಕೆ Hindu ಸಂಘಟನೆಗಳು ಮಾತ್ರ ಲೆಕ್ಕ? ಸರಿ, Hindu ಸಂಘಟನೆಗಳಿಗೆ ಲೆಕ್ಕ ಕೇಳ್ತಿದ್ರ, ಲೆಕ್ಕ ಕೇಳೋದಕ್ಕೊಂದು ರೀತಿ ರಿವಾಜ್ ಇದೆ. ಬರ್ಬೇಕು, ಕುತ್ಕೋಬೇಕು. ಕತ್ ಸತತ ಎರಡು ವರ್ಷದಿಂದ ಈತ ಕೇಳ್ಕೊಂಡು ಬರ್ತಿದ್ದಾನೆ. ಅಹೋರಾತ್ರ ಇದ್ ಮಾಡ್ಬೇಕಾದ್ರೆ ಅಹೋರಾತ್ರನ ವಿರುದ್ಧ ಬಾಯಿಗೆ ಬಂದಂಗೆ ಇವನು ಈಗ ಗೌರವ ಅಂತ ಪ್ರಶ್ನೆ ಮಾಡ್ತಾನೆ, ಅಂದ್ರೆ ಹೆಣ್ಣು ಮಕ್ಳನಿಂದಾನೆ. ಅಹೋರಾತ್ರ ಅವರ ಐದು ಮಕ್ಕಳಿಗೆ ನಾಯಿ ಜನ್ ನಾಯಿಗಳು ಅಂತ ಕರೆದಿದ್ನಲ್ಲ. ಈತನ ಬ್ಯಾಕ್ ಗ್ರೌಂಡ್ ನ ಚೆಕ್ ಮಾಡ್ಕೋಬೇಕು, ಇವನ್ ಯಾರು, ಎಲ್ಲಿಂದ ಬಂದಿದ್ದಾನೆ. ಈ ಕೇಸರಿ ಶಾಲ್ ಹಾಕಿದ ತಕ್ಷಣ ಅವನು Hindu ಕಾರ್ಯಕರ್ತ ಅಂತ ಅಲ್ಲ, ಕೇಸರಿ ಶಾಲ್ ಹಾಕೊಂಡ ತಕ್ಷಣ Hindu ಕಾರ್ಯಕರ್ತ. ಯಾರು ಪ್ರಶ್ನೆ ಮಾಡ್ತಿದ್ದಾರೆ ಅನ್ನೋದು ಇಂಪಾರ್ಟೆಂಟ್. ನಾನು ಹೇಳ್ತಿದ್ದೀನಿ ನೂರಕ್ ನೂರು ಪರ್ಸೆಂಟ್ ನಮ್ಮಲ್ಲಿ ಯಾವುದು, ನೀವು ಈಗಲೂ ಆಚೆಗಡೆ ಹೋದ್ರೆ ಲೆಕ್ಕ ಅಲ್ಲೇ ಇದೆ ಬ್ರದರ್. ಲೆಕ್ಕ ನಾನು ಕೊಡ್ಬೇಕಂತೇನಿಲ್ಲ, ಅಲ್ಲಿ ಹೋಗಿ ಗ್ಲಾಸ್ ಲೆಕ್ಕ ಇದೆ, ಈ ಕಡೆ ಕೇಸಸ್ ಏನಿದೆ ಡೀಟೇಲ್ಸ್ ಇರುತ್ತೆ, ಇಲ್ಲಿ ಏನೇನ್ ಪ್ರತಿಯೊಂದು ನಮ್ದು ಟ್ರಾನ್ಸ್ಪರೆಂಟ್ ಆಗಿರುವಂತದ್ದು. ಇಲ್ಲೇನೋ ನಾವು ಕದ್ದು ಮುಚ್ಚಿ ವ್ಯವಹಾರ ಮಾಡ್ತಾ ಇರೋದಲ್ಲ. ಅಷ್ಟು ತಗೊಂಡಿರೋದು ಫೋನ್ ಪೇಗಲ್ವಾ, ಅಷ್ಟು ತಗೊಂಡಿರೋದು ಡಿಜಿಟಲ್ ಅಲ್ವಾ, ಸ್ಕ್ಯಾನರ್ ಹಾಕಿ ಅಲ್ವಾ, ಅಷ್ಟು ಲೆಕ್ಕ ಇದೆ ನಮ್ಮ ಹತ್ರ.
ಪ್ರತಿ ವರ್ಷ ಎಷ್ಟು ಹಣ ಬಂದಿದೆ ಸಂಘಟನೆಗೆ, ಪ್ರತಿ ವರ್ಷ ಆ ಹಣವನ್ನ ಯಾವ್ದ್ಯಾವ್ದಕ್ ನಾವು ಬಳಸ್ತಿದೀವಿ ಅನ್ನುವ ಸಂಪೂರ್ಣ ಲೆಕ್ಕಾಚಾರ ಇದೆ. ನಾನು ಅವನಿಗೆ ಲೆಕ್ಕ ಬೇಕು ಅನ್ನೋದಾದ್ರೆ ಅವ್ನು ಬರ್ಬೇಕು. ಎಲ್ಲ ಮಾಧ್ಯಮಗಳನ್ನ ಕರ್ಕೊಂಡು ಯಾಕೆ ಬರ್ತಾನೆ? ಅವನಿಗೆ ಬೇಕಾಗಿರೋದು ಪ್ರಚಾರ ಅಷ್ಟೇ. ನಾನ್ ಕೇಳೋದು, ಅವ್ನ್ ಲೆಕ್ಕ ಕೇಳೋದಾದ್ರೆ ಅವ್ನ್ ನಿಜವಾಗ್ಲೂ ಒಳ್ಳೆ ಕಾಸಿರೋದಾದ್ರೆ ಒಬ್ಬ ಆರಾಮಾಗಿ ಬರ್ತಾನೆ. ಇಲ್ಲಿ ನೀವು ಬಂದಾಗ ಯಾರಾದ್ರೂ ನಮ್ಮವ್ರ ಜನ ಇದ್ರ, ಯಾರು ಹುಡುಗರಿದ್ರ ಹೊಡೆದೇ? ನಮ್ ಕಾರ್ಯಕರ್ತರು ಪೂರ್ಣಾವಧಿ ಕಾರ್ಯಕರ್ತರಿದ್ದಾರೆ ನಮ್ಮ ಹತ್ರ ಎಂಟು ಜನ. ಆ ಎಂಟು ಜನ ಪೂರ್ಣಾವಧಿ ಕಾರ್ಯಕರ್ತರಿಗೆ ನಮಗೆ ಆಫೀಸ್ ಇರೋದು. ಈ ಆಫೀಸ್ ಇಟ್ಕೊಂಡು ನಾವೇನೋ ಇದ್ ಮಾಡೋದಕ್ಕಲ್ಲ, ನಮಗೆ ಉಳ್ಕೊಳ್ಳೋದಕ್ಕೆ, ನಮಗೆ ಮಲಗ್ಲಿಕ್ಕೆ, ನಮಗೆಲ್ಲದಕ್ಕೂ ಆಫೀಸ್ ಒಂದು ಕಾರ್ಯಾಲಯ ಬೇಕು. ನಾವು ಮನೆ ಮಠ ಬಿಟ್ಟು ಹೊರಗಡೆ ಬಂದು ನಾವು ಪೂರ್ಣಾವಧಿಯಾಗಿ ಕೆಲಸ ಮಾಡ್ತಾ ಇದೀವಿ. ನಮಗ್ ಪೂರ್ತಿ ಬೇಕು ಇದೆ. ನಾನು ಈಗ್ಲೂ ಅವನಿಗೆ ಕೇಳೋದು, ನೀನೊಬ್ಬ ಆರಾಮಾಗಿ ಬಾ, ಕೂತ್ಕೋ, ಲೆಕ್ಕ ತಗೋ. ಲೆಕ್ಕ ಕೇಳೋದ್ರಲ್ಲಿ ಏನಿದೆ? ಲೆಕ್ಕ ಕೇಳೋ ರೀತಿ ಇದ್ದಾಗ ಮಾತ್ರ ನಾವು ಅದಕ್ಕೆ ಆನ್ಸರ್ ಕರೆಕ್ಟ್ ಆಗಿ ಮಾಡ್ತೀವಿ. ಸತತ ಎರಡು ವರ್ಷದಿಂದ ಕೇಳ್ತಾ ಇರೋದು, ನಾಗರಕಟ್ಟೆ ಆ, ನೀನು ಲೆಕ್ಕ ಕೊಡು. ನಾಗರಕಟ್ಟೆಯಲ್ಲಿ ನಾನೀಗ ಅವನಿಗೆ ಲೆಕ್ಕ ಕೊಡೋಕ್ ನಾನು ರೆಡಿ ಇದ್ದೀನಿ. ಅವ್ನ್ ಬಂದ್ ಲೆಕ್ಕ ತಗೊಳ್ಳಿ. ಅದನ್ ಬಿಟ್ಟು ಅವ್ನ್ ಬೇಕು ಅಂತ ಜನ ಕರ್ಕೊಬರೋದು, ಬಾಡಿಗಾರ್ಡ್ಸ್ ಹಾಕೊಂಡ್ಬಂದು ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋದು. ಅವನಿಗೆ ಲೆಕ್ಕ ಬೇಕಿಲ್ಲ. ಯಾಕೆ ಲೆಕ್ಕ ಬೇಕಿಲ್ಲ ಅಂತಂದ್ರೆ, ನಾನ್ ಲೆಕ್ಕ ಕೊಡೋದಕ್ ಶುರು ಮಾಡಿದ್ರೆ ಅವನಿಗೆ ಲೆಕ್ಕ ತಗೊಳ್ಳೋವಷ್ಟು ಕೂಡ ತಾಳ್ಮೆ ಇರೋದಿಲ್ಲ. ನಾನ್ ಕೊಡೋವಷ್ಟು ಲೆಕ್ಕ ಅವ್ನ ಕೈಲಿ ತಗೊಳಕ್ಕಾಗುತ್ತಾ? ಈ ಅಲ್ಲೇ ಇದೆ, ಅಲ್ಲಿ ಚಾರ್ಟ್ ಇದೆ ನಿಮ್ಗೆ. ಅಲ್ಲಿ ಹೋದ್ರೆ ನಾವು ಪ್ರತಿ ವರ್ಷ ಬರ್ದಾಕ್ತಿವಿ, ನಾವೇನ್ ಲೆಕ್ಕ ತಗೊಳ್ತೀವಿ, ಎಷ್ಟು ಬರುತ್ತೆ ಎಷ್ಟು ಹೋಗುತ್ತೆ ಅನ್ನೋದನ್ನ ಚಾರ್ಟ್ ಬರ್ದಾಕ್ತಿವಿ ಪ್ರತಿ ವರ್ಷ. ಅವನಿಗೆ ಸಂಘಟನೆ ಒಳಗೆ ಒಂದು ಬೈಠಕ್ಕಿಗೆ ಬಂದಿದ್ರೆ ತಾನೇ ಗೊತ್ತಾಗೋದು. ಸಂಘಟನೆ ವ್ಯವಹಾರಗಳನ್ನ ನಾವು ಮುಚ್ಚಿಡೋದಿಲ್ಲ. ನಮ್ ಬೈಠಕ್ಕಿಗೆ ಬಂದಾಗ ನಾವ್ ಹೇಳ್ತೀವಿ, ನಮ್ ಸಂಘಟನೆಗೆ ಇಷ್ಟ ಹಣ ಬಂದಿದೆಯಪ್ಪ, ಇಷ್ಟ ಹಣದಲ್ಲಿ ಈ ರೀತಿ ಖರ್ಚು ಮಾಡ್ತಾ ಇದೀವಿ ಸರ್.
ಈಗ ಪುನೀತ್ ಕೆರೆಹಳ್ಳಿ ಅವರೇ,
ಏನಿಲ್ಲ. ಈಗ ಅವ್ನ್ ಏನ್ ಕೇಳೋದು ಅಂದ್ರೆ, ನಾನು ಫೋನ್ ಪೇ ಗೂಗಲ್ ಪೇ ಅಲ್ಲಿ ಹಣ ಕೇಳ್ತೀವಿ ಅಂತ. ನೋಡಿ, ರಾಷ್ಟ್ರದಲ್ಲಿ ಯಾವ್ದಾದ್ರು ಒಂದು ಸಂಘಟನೆ ಸಾರ್ವಜನಿಕರಿಂದ ಹಣ ತಗೊಳ್ಳದೆ ನಡೀತಾ ಇದೆ ಅಂತ ಹೇಳಿದ್ರೆ ನಾನು ಯಾಕೆ ತಗೊಳ್ಳದೆ ಇರ್ತೀನಪ್ಪ? ಪ್ರತಿ ಸಂಘಟನೆಗಳು ಸಾರ್ವಜನಿಕವಾಗಿ ಹಣ ತಗೊಂತಾರೆ. Congress, B J P, J D S ಕೂಡ ಸ್ಕ್ಯಾನರ್ ಹಾಕ್ಬಿಟ್ಟು ಹಣ ತಗೊಳ್ತಾರೆ. congress ಪಕ್ಷಕ್ಕೆ ಸ್ಕ್ಯಾನರ್ ಹಾಕಿ ದೇಣಿಗೆ ತಗೊಳ್ಳಿಲ್ವಾ ಪಕ್ಷಕ್ಕೆ? ನಾನು ತಗೊಳ್ತೀನಿ. ನಾನು ತಗೊಳ್ಳೋ ಅಷ್ಟು ಹಣವನ್ನ ಅವ್ರಗಳ ತರ ಮುಚ್ಚಿಟ್ಟಿಲ್ಲ. ಇವು ಈ ತರ ಬಂದು ಇದಿಲ್ಲ, ನಮ್ದು ಅಷ್ಟು ಹಣ ಟ್ರಾನ್ಸ್ಪರೆಂಟ್ ಆಗಿದೆ. ನಾವು ಏನ ಇವನಿಗೇನು ಅಂದ್ರೆ ಸಂತೋಷ್ ರೆಡ್ಡಿಗೆ ಲೆಕ್ಕ ಕೊಡು ಅನ್ನೋ ರೀತಿಯಲ್ಲಿ ಅದು ಬಿಲ್ಡಪ್. ಅವನಿಗೆ ಲೆಕ್ಕ ಕೇಳೋನಾದ್ರೆ ನಿಯತ್ತಾಗ ನಿಯತ್ತಾಗಿ ಬರ್ತಾನೆ, ಕೂತ್ಕೊಂತಂದು ಲೆಕ್ಕ ಕೇಳ್ತಾನೆ. ಅದನ್ ಬಿಟ್ಟು ಮಾಧ್ಯಮಗಳಿಗೆಲ್ಲ ಹೇಳ್ಕೊಬರೋದು. ನನಗೆ ನಿನ್ನೆ ಯಾರೋ ಒಬ್ರು ರಾತ್ರಿ ಫೋನ್ ಮಾಡಿದ್ರು, ಮಾಧ್ಯಮದವ್ರು ನಾವು ಬರ್ತೀವಿ ಅಂತ. ನಾನು ಹೇಳಿದೆ, ಮಾಧ್ಯಮದವ್ರು ಯಾಕೆ ಬರ್ತೀರಿ ಸರ್, ಇದು ಸಂಘಟನೆ, ಸಂಘಟನೆ ಲೆಕ್ಕ ತಗೋಬೇಕು, ಅವ್ನ ಪಾಡಿಗೆ ಅವ್ನು ಬರ್ತಾನೆ, ಲೆಕ್ಕ ತಗೊಂಡು ಹೋಗ್ತಾರೆ. ಮಾಧ್ಯಮ ಎಲ್ಲ ಏನಕ್ಕೆ? ನಾನು ಹೇಳಿದೆ, ಇಲ್ಲ ಮಾಧ್ಯಮಗಳೆಲ್ಲ ಯಾವ್ದು ಬೇಡ, ಅವ್ನ್ ಬಂದ್ ನನಗೆ ಗೊತ್ತಿಲ್ಲ ಹಿಂಗೆ ಬಾಡಿಗಾರ್ಡ್ ಒಂದ್ ಇಪ್ಪತ್ತ್ ಮೂವತ್ತು ಜನ ಬಾಡಿಗಾರ್ಡ್ ಹಾಕೊಂಡ್ ಬಂದು ಈ ತರ ನ್ಯೂಸ್ ಸೆನ್ಸ್ ಕ್ರಿಯೇಟ್ ಮಾಡ್ಕೊಂಡು ನಾನು ಬಿಲ್ಡಪ್ ಹೀರೋ ಇದೆಲ್ಲ ಇಲ್ಲಿ ನಡೆಯೋದಿಲ್ಲ. ಅಲ್ಲಿ ಹೋಗ್ಲಿ ಕಸಾಯಿಖಾನೆ ಮುಂದೆ ಇದೇ ಬಾಡಿಗಾರ್ಡ್ ಹಾಕೊಂಡು ತಾಕತ್ತಿದ್ರೆ ಶಿವಾಜಿನಗರದ ಕಸಾಯ ಕಸಾಯಿಖಾನೆ ಮುಂದೆ ಹೋಗಿ ನಾಳೆ ಬಕ್ರೀದಿಗೆ ತಂದು ನಿಲ್ಸಿರ್ತಕ್ಕಂಥ ಗೋವನ್ ನಿಲ್ಲಿಸ್ಲಿ ಕಡಿಯೋದನ್ನ.
ಈಗ ಪುನೀತ್ ಕೆರೆಹಳ್ಳಿ ಅವರೇ, ಅವರು ಆರೋಪ ಮಾಡ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ನಿಮ್ ಅಂದ್ರೆ ಲೆಕ್ಕ ಏನ್ ಕೇಳಲಿಕ್ಕೆ ಅಂತ ಅಂದ್ಬಿಟ್ಟು ನಾವು ಬಂದಿದ್ವಿ, ನೀನು ಒಬ್ಬ ಅಪ್ಪನ್ ಗುಟ್ಟಿದ್ರೆ ನನ್ನ ಆಫೀಸ್ ಹತ್ರ ಬಾ ಅಂತ ಅಂದ್ಬಿಟ್ಟು ತಾವು ಮೆಸೇಜ್ ಮಾಡಿರ್ತಕ್ಕಂಥ ಉದಾಹರಣೆ ಇದೆ ಅಂತ ಅಂದ್ಬಿಟ್ಟು. ಅಂದ್ರೆ ಇವರು ಗೋ ಏನು Hindu ಪರ ಸಂಘಟನೆಯವರಾಗಿ ಒಬ್ಬ ಅಪ್ಪನ್ ಗುಟ್ಟಿದ್ರೆ ಅಂತ ಅಂದ್ಬಿಟ್ಟು ಒಂದು ಹೆಣ್ಣು ನಿಂದನೆ ಮಾಡಿರ್ತಕ್ಕಂಥದ್ದು ಅಂತ ಅವ್ರು ಹೇಳ್ತಾ ಇರೋಂಥದ್ದು.
ನನ್ ಮೊಬೈಲ್ ಎಲ್ಲಮ್ಮ
ಓಕೆನಾ, ಒಂದು ಹೆಣ್ಣು ನಿಂದನೆ ಮಾಡಿದ್ದಾರೆ.
ಬನ್ನಿ ಸರ್. ಈಗ ನಿಮ್ಮ ಹೆಸರೇನು?
ಹಾ ಮುರುಳಿ ಅಂತ.
ಯಾರು ಹೇಳ್ತಾರಲ್ಲ ಅವರು ಕರೆಕ್ಟ್ ಆಗಿರ್ಬೇಕಲ್ಲ.
ಹ್ಮ್. ಹ್ಮ್. ಹ್ಮ್.
ಹೆಣ್ಣು ನಿಂದನೆ ವಿಚಾರ ಅಲ್ವಾ ಅವ್ನು ಹೇಳಿದ್ದು?
ಹ್ಮ್.
ಹೆಣ್ಣು ನಿಂದನೆ ವಿಚಾರ ಅಲ್ವಾ ಅವ್ನು ಹೇಳಿದ್ದು? ಇದು ಇದೇ ಸಂತೋಷ್ ರೆಡ್ಡಿ ಮಾಡಿರೋ ಪೋಸ್ಟ್.
ಹ್ಮ್ ಹ್ಮ್ ಹ್ಮ್.
ನಿನ್ನ ಬಾಳು ರಾತ್ರಿ ಆದರೆ ಸಾಕು ಎಣ್ಣೆ ಹೊಡ್ಕೊಂಡು ನನ್ನ ಹೆಸರಲ್ಲಿ ಹುಚ್ಚು ನಾಯಿ ಹಾಗೆ ಬೊಗಳ್ತಾ ಇರ್ತೀಯ.
ಹ್ಮ್.
ಯಾವಾಗ್ಲೂ ಹೀಗೆ ಫೇಸ್ಬುಕ್ ಲೈವ್ ಅಲ್ಲಿ ಇತ್ಕೊಂಡೆ ಐದು ಹೆಣ್ಣು ನಾಯಿ ಮರಿಗಳಿಗೆ ಜನ್ಮ ಕೊಟ್ಟಿದ್ಯಾ, ಹೆಣ್ಣಿಂದನೇ ಅಲ್ವಾ ಸರ್? ಯಾರಿಗ್ ಬೈದಿದ್ದು? ಅಹೋರಾತ್ರ ಅವರು ಐದು ಜನ ಮಕ್ಳಿಗೆ ಬೈದಿದ್ದು.
ಹ್ಮ್ ಹ್ಮ್.
ಹೆಣ್ಣು ನಿಂದನೆ ಪುನೀತ್ ಕೆರೆಹಳ್ಳಿ ಮಾಡ್ತಾನೆ ಅಂತ ಹೇಳ್ಬೇಕಾದ್ರೆ ಅವರಿಗೆ ನೈತಿಕತೆ ಇರ್ಬೇಕು, ಯಾರು ಮಾತಾಡ್ತಿದ್ದಾರೆ ಅನ್ನೋದನ್ನ ಕೇಳ್ಕೋಬೇಕು. ನಾನು ಹೆಣ್ಣಿಂದನೇ ಮಾಡಿದ್ದಲ್ಲ ಸರ್.
ಹ್ಮ್.
ಎರಡು ವರ್ಷದಿಂದ ಸತತವಾಗಿ ಲೆಕ್ಕ ಬಂದ್ ತಗೊಂಡೋಗು ಮಾರಾಯ, ನಾಗರಕಟ್ಟೆಗೆ ಬಾ, ನಾಗರಕಟ್ಟೆ ಪ್ರತಿ ಭಾನುವಾರ ಪೂಜೆ ಇರುತ್ತೆ, ಬಂದ್ ತಗೊಂಡೋಗು, ತಗೊಳಕ್ ರೆಡಿ ಇಲ್ಲ. ಪ್ರತಿ ಭಾನುವಾರ ಹಂಗೆ ಮಾಡೋದು. ಅದಕ್ಕೆ ಅಪ್ಪಂಗ್ ಹುಟ್ಟಿದ್ರು ಬಂದ್ ಲೆಕ್ಕ ತಗೊಂಡೋಗ ಮಾರಾಯ, ಫೇಸ್ಬುಕ್ ಅಲ್ಲಿ ಬಗ್ಲು ಬೇಡ ಅಂತ ಹೇಳಿರೋದು. ಅದನ್ನ ನಾನು ಈಗ್ಲೂ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್.
ಅಪ್ಪಂಗ್ ಹುಟ್ಟಿದ್ರು ಬಂದ್ ಲೆಕ್ಕ ತಗೊಂಡೋಗು.
ಅಲ್ಲ, ಈಗ ಅವ್ರು ಹೇಳಿದ್ರು ಅಂತ ಹ್ಮ್.
ಮುಂದಕ್ ನೋಡಿ, ನೀನು ಜನ್ಮ ನೀಡಿರುವ ಆ ನಾಯಿ ಮರಿಗಳು ನಿಂದೇನಾ?
ಹ್ಮ್ ಹ್ಮ್.
ಯಾರಿಗೆ ಹೇಳ್ತಾರದು? ಅಹೋರಾತ್ರನ ಐದ್ ಜನ ಹೆಣ್ಮಕ್ಳಿಗೆ. ಮುಂದಕ್ ಮುಂದ್ ಮೂವ್ ಮಾಡಿ ಹೇಳ್ತಾನೆ, ಒಂದು ಬಾರಿ ಆದ್ರೂ ಡಿ ಎನ್ ಎ ಪರೀಕ್ಷೆ ಮಾಡಿಸ್ಕೊಳ್ಳೋ ನಟೇಶ್, ಒಂದು ಅನುಮಾನ ಇದೆ.
ಹ್ಮ್.
ಇವನು ಬಂದು ನನಗೆ ಸರ್ ಅಲ್ಲಿ ಮುಂದಕ್ಕೆ ಹೇಳ್ಬಾರ್ದು ಮಾಧ್ಯಮದ ಮುಂದೆ ಅಂತ ಶಬ್ದ ಇದೆ, ಅದಕ್ಕೆ ಹೇಳ್ತಾ ಇಲ್ಲ.
ಹ್ಮ್ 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 ಹ್ಮ್.
ನಿನಗೆ ಹುಟ್ಟಿದವ ಅಂತ ಕೇಳ್ತಾನೆ.
ಅಲ್ಲ, ಈಗ
ಈಗ ಇಂಥ ಕ್ಯಾರೆಕ್ಟರ್ ಇರುವಂತ ವ್ಯಕ್ತಿ ಬಂದು
ನಾನ್- ನಾನೊಂದ್ ಕೇಳೋದು. ಹ್ಮ್.
ಪ್ರತಾಪ್ ಸಿಂಹ ಅವರಿಗೆ ಅಯೋಗ್ಯ ಅಂತ ಬೈತಾನೆ. ಹ್ಮ್, ಆಮೇಲೆ ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಅವಾಚ್ಯ ಶಬ್ದದಿಂದ ನಿಂದಿಸ್ತಾನೆ, ಅವ್ರು ಸರಿ ಇಲ್ಲ ಅಂತಾನೆ. ಆಮೇಲೆ ಪ್ರ- ಯತ್ನಾಳ್ ಅವ್ರನ್ನ ಬೈತಾನೆ. ಈ ಇವ್ದೇನಾಗಿದೆ ಅಂತ ಅಂದ್ರೆ ಒಂದು ಆ, ಬರೀ ಪ್ರಚಾರ ಪ್ರಿಯ, ಯಾರನ್ನೋ ಬೈಯೋದು, ನನ್ ಪಾಡಿಗೆ ನಾನ್ ತೊಳೋದು. ನಾನ್ ಕೇಳೋದು, ನಾವ್ ಯಾರು ಬೈತಾ ಇದೀವಿ ಅಂದ್ರೆ ರೀಸನ್ ಇದೆ.
ಹ್ಮ್ ಹ್ಮ್.
ಈಗ ಸಿದ್ದರಾಮಯ್ಯನವರಿದ್ದ ಪುನೀತ್ ಕೆರೆಹಳ್ಳಿ ಮಾತಾಡ್ದ, ಹೌದು, ಸಿದ್ದರಾಮಯ್ಯನವರು ಸಾವರ್ಕರ್ ಅವರ ಕೊಲೆಗಾರ ಅಂದ್ರು, ಕೋಪ ಬಂತು ಮಾತಾಡಿದೀವಿ.
ಹ್ಮ್.
ಪುನೀತ್ ಕೆರೆಹಳ್ಳಿ ಮೇಲೆ ಮಾತಾಡ್ಲಿಕ್ಕೆ ನಿನ್ನ ಹತ್ರ ರೀಸನ್ ಏನು?
ಹ್ಮ್ ಹ್ಮ್.
ನೀನ್ ಯಾಕೆ ನನ್ನ ವಿಚಾರದಲ್ಲಿ ಬಂದ್ ಮಾತಾಡ್ತಿದ್ಯಾ ಸರ್? ನೋಡಿ, ಈ ಕುಮಾರಸ್ವಾಮಿ ಅವರು ಒಂದು ಚಾನೆಲ್ ನಲ್ಲಿ ಕುತ್ಕೊಂಡು ಮಾತಾಡ್ಬೇಕಾದ್ರೂ ಶಬ್ದ ಬಳಸಿದಾರೆ ಒಂದ್ ಕೆಟ್ಟದ್ದು. ಸಿದ್ದರಾಮಯ್ಯನವರು ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡ್ಬೇಕಾದ್ರೂ ಒಂದ್ ಕೆಟ್ಟ ಶಬ್ದ ಬಳಸಿದ್ದಾರೆ.
ಹ್ಮ್.
ಸರ್, ನಾವೆಲ್ಲ ಹಳ್ಳಿ ಸೊಗಡಿಂದ ಬಂದವರು. ನಮ್ ಕಡೆ ಅಪ್ಪಂಗುಟ್ಟಿದ್ರೆ ಬಂದ್ ಬಾರ ಮಾತಾಡಲಿ ಅನ್ನೋದು ನಮ್ ಕಡೆ ನಾರ್ಮಲ್ ಸರ್.
ಹ್ಮ್.
ನಾವು ಈಗ್ಲೂ ಅಷ್ಟೇ, ಯಾರೋ ತುಂಬಾ ಆ, ಏನಾದ್ರು ಮಾತಾಡಿ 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 ಆ, ಬರೀ ಬರ್ದೆ ಬ- ಬಿಟ್ಟಿ ಶೋಕಿಗಳನ್ನ ಕೊಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಕುತ್ಕೊಂಡು ಬಿಟ್ಟಿ ಶೋಕಿನೇ ಕೊಡ್ತಾ ಇದ್ರೆ ನಾವ್ ಅದನ್ನ ಹೇಳೋದು.
ಹ್ಮ್.
ಅಲ್ಲೆಲ್ಲೋ ಕುತ್ಕೊಂಡು ಬಗ್ಲಾಡೋದಕ್ಕಿಂತ ಅಪ್ಪಂಗ್ ಹುಟ್ಟಿದ್ರೆ ಬಂದ್ ಲೆಕ್ಕ ತಗೊಂಡೋಗು, ಸುಮ್ನೆ ಎಲ್ಲೋ ಕುತ್ಕೊಂಡು ಮಾತಾಡ್ಬೇಡ ಅಂತ ನಾನು ಹೇಳಿದ್ದೀನಿ. ನಾನು ಇಲ್ಲ ಅಂತ ನಾನು ಎಲ್ಲಿ ಹೇಳ್ತಾ ಇದ್ದೀನಿ?
ಹ್ಮ್.
ಬಟ್ ಅವ್ನು ಎರಡು ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದ್ದಾನೆ.
ಹ್ಮ್.
ಮತ್ತ ಅವ್ನು ಯಾರು ಹೆಣ್ಣು ನಿಂದಕ ಅಂತ ಹೇಳ್ತಿದ್ದಾನೆ. ಅವನು ಹೆಣ್ಣಿಗೆ ನಿಲ್ಸಿರೋಂತ ಒಂದೊಂದು ಪೋಸ್ಟ್ ಇದಾವೇನು?
ಹ್ಮ್.
ಅವ್ನು ಎಂತೆಂತ ಮಾತು ಬೈದಿದ್ದಾನೆ ಗೊತ್ತಾ?
ಆಕ್ಚುಲಿ ನನ್ಗೆ ಗೊತ್ತೇ ಇಲ್ಲ, ಅಹೋರಾತ್ರ ದೊಡ್ಡ ಅಭಿಮಾನಿ, ಚಪ್ಪಲಿ ಹೊಡಿತಿದ್ದೆ ಅವ್ನಿಗೆ ನಿಜವಾಗ್ಲೂ.
ಆ, ಅಲ್ಲ, ಅಹೋರಾತ್ರ ಅವ್ರಿಗೆ ಅವ್ನಿಗೆ ವಿರೋಧ ಇದ್ರೆ ಅಹೋರಾತ್ರ ವಿರುದ್ಧ ಮಾತಾಡ್ಕೊಳ್ಳಿ. ಆ ಐದ್ ಜನ ಹೆಣ್ಣು ಮಕ್ಳನ್ನ ನಾಯಿ ಹುಡ್ತೋವು ಅಂತ ಕರೆದಾಗ ಅದು ಹೆಣ್ಣು ನಿಂದನೆ ಆಗ್ಲಿಲ್ವಾ ಸರ್? ಇವನ್ ಬಂದು ನಮಗೆ ಹೆಣ್ಣು ಹೆಣ್ಣಿನ ಪಾಠ ಹೇಳ್ಕೊಡ್ತಾನೆ.